ಕರ್ನಾಟಕ ಸರ್ಕಾರ ಸಚಿವಾಲಯದ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡ ನೌಕರರ ಸಂಘದ ಅಧ್ಯಕ್ಷರಾದ ಎಚ್.ಎಂ. ಬಸವರಾಜ್ ರವರ ನೇತೃತ್ವದಲ್ಲಿ 133ನೇ ವರ್ಷದ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ರವರ ಜಯಂತಿ ಆಚರಣೆ. ಕರ್ನಾಟಕ ಸರ್ಕಾರ ಸಚಿವಾಲಯ ಎಸ್ಸಿ ಎಸ್ಟಿ ನೌಕರರ ಸಂಘದ ನೇತೃತ್ವದಲ್ಲಿ ಸಂವಿಧಾನ ಶಿಲ್ಪಿ ಭಾರತ ರತ್ನ ಡಾಕ್ಟರ್ ಬಿ.ಆರ್. ಅಂಬೇಡ್ಕರ್ ರವರ 133ನೇ ಜಯಂತಿ ಆಚರಣೆ ಸಂಭ್ರಮವು ಕೆಜಿಎಸ್ ಕ್ಲಬ್ ಸಭಾಂಗಣದಲ್ಲಿ ಗಣ್ಯರ ಉಪಸ್ಥಿತಿಯಲ್ಲಿ ನೆರವೇರಿತು. ಈ ಕಾರ್ಯಕ್ರಮವನ್ನು ಶ್ರೀ ಶ್ರೀ ಜ್ಞಾನಪ್ರಕಾಶ ಸ್ವಾಮೀಜಿರವರು, ಮಾನ್ಯ ಶಾಸಕರಾದ ಪಿ.ಎಂ. ನರೇಂದ್ರ ಸ್ವಾಮಿರವರು ಹಾಗೂ ಗ್ರಾಮೀಣ ಸಚಿವರಾದ ಶ್ರೀಯುತ ಪ್ರಿಯಾಂಕ ಖರ್ಗೆರವರು, ಮುಖಂಡರಾದ ಶಿವಕುಮಾರ್ ಹಾಗೂ ಹೋರಾಟಗಾರರಾದ ಮಾವಳ್ಳಿ ಶಂಕರ್ ಹಾಗೂ ಸಂಘದ ಅಧ್ಯಕ್ಷರಾದ ಬಸವರಾಜು, ಉಪಾಧ್ಯಕ್ಷರಾದ ಅಂಬಣ್ಣರವರು ಇತರೆ ಗಣ್ಯರ ಉಪಸ್ಥಿತಿಯಲ್ಲಿ ಜ್ಯೋತಿ ಬೆಳಗಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷರಾದ ಬಸವರಾಜ್ ರವರು ಗಣ್ಯರನ್ನು ಅಭಿನಂದಿಸಿ ಸನ್ಮಾನಿಸಿದರು.
ಸಚಿವಾಲಯದ ಎಲ್ಲ ನೌಕರ ಸಿಬ್ಬಂದಿ ವರ್ಗದವರಿಗೆ ಜೈ ಭೀಮ್ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ ಬಂಧುಗಳೇ, ಶುಭ ಕೋರ್ತಾ ಇದ್ದೇನೆ. ಮುಖ್ಯವಾಗಿ ಇವತ್ತು ಕಾರ್ಯಕ್ರಮದಲ್ಲಿ ನರೇಂದ್ರ ಸ್ವಾಮಿ ಅವರು ಮಾತಾಡ್ತಾರೆ. ತಮಗೂ ಸಮಯ ಒಂದು 3-3.5 ಗಂಟೆ ಕೊಟ್ಟಿದ್ದಾರೆ. ಹೀಗಾಗಿ ಬಾಬಾ ಸಾಹೇಬರ ಜಯಂತಿಯನ್ನು ಯಾಕೆ ಮಾಡಬೇಕು, ಯಾರು ಮಾಡಬೇಕು, ಹೇಗೆ ಮಾಡಬೇಕು ಅಂತಕ್ಕಂಥ ಮೂರು ವಿಷಯಗಳಿವೆ. ಇದನ್ನು ಯಾಕೆ ಮಾಡಬೇಕು, ಇದನ್ನು ಯಾರು ಮಾಡಬೇಕು, ಇದನ್ನು ಹೇಗೆ ಮಾಡಬೇಕು, ಯಾಕೆ ಮಾಡಬೇಕು ಅನ್ನೋ ವಿಷಯ ನಿಮ್ಗೆ ಹೇಳ್ಬಿಡ್ತೇನೆ. ಯಾಕೆ ಮಾಡಬೇಕು ಅಂದರೆ, ಶತಶತಮಾನಗಳಿಂದ ನಾಯಿ ನರಿ ಹಂದಿಗಳ ರೀತಿಯಲ್ಲಿ ಊರಿಂದ ಆಚೆ ನಾಯಿಗಳು ನೀರು ಮುಟ್ತಾ ಇದ್ದವು, ಆದರೆ ಅಸ್ಪೃಶ್ಯರು ನೀರು ಮುಟ್ಟಂಗಿರಲಿಲ್ಲ. ನೀರು ಮುಟ್ಟೋದಿರಲಿ, ನಿಮ್ಮ ಜೇಬೊಳಗೆ ಪೆನ್ ಬಂದಿದೆಯಲ್ಲ, ಪೆನ್ನು ಮೇಲ್ ಕೂತಿರೋರಿಗೆ ಕೆಳಗೆ ಕೂತಿರೋರಿಗೆ ಜೇಬಲ್ಲಿ ಪೆನ್ ಇಟ್ಕೊಂಡಿದ್ದೀರಲ್ಲ, ಆ ಪೆನ್ ಹೇಗೆ ಬಂತು? ಈ 133ನೇ ಜಯಂತಿಯಲ್ಲಿ ಬಹುಮುಖ್ಯವಾದ ವಿಷಯ ಇದೆ. ಈ ಪೆನ್ನು
ಸಚಿವಾಲಯದ ಬಂಧುಗಳು, ಸಂವಿಧಾನ ಶಿಲ್ಪಿ ನಮ್ಮೆಲ್ಲರ ಆರಾಧ್ಯ ನಾಯಕ ಹಾಗೂ ಸರ್ವಕಾಲೀನ ಜ್ಞಾನದ ಸಂಕೇತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜನ್ಮ ಜಯಂತಿಯನ್ನು ತಡವಾಗಿ ಆದ್ರೂ ಜವಾಬ್ದಾರಿಯಿಂದ ನೀವು ಮಾಡ್ತಾ ಇರೋದಕ್ಕೆ ಮೊದಲನೇದಾಗಿ ನನ್ನ ಅಭಿನಂದನೆಗಳನ್ನ ಹೇಳಲಿಕ್ಕೆ ಬಯಸ್ತೇನೆ. ಮಾಧ್ಯಮದ ಸ್ನೇಹಿತರೆ, ಸ್ವಾಮೀಜಿಗಳು ಮಾತಾಡಿದ್ಮೇಲೆ ಮಾತಾಡಬಾರ್ದು ನಾವು. ಅದು ಅಂಬೇಡ್ಕರ್ ಬಗ್ಗೆ ಮಾತಾಡಬೇಕಾದ್ರೆ ಅವರೊಂದು ಅಥಾರಿಟಿ. ಯಾಕೆಂದರೆ ಅವರು ಶಬ್ದನೂ ಸಾಣೆ ಹಿಡ್ಕೊಂಡ್ಬಂದ್ಬಿಟ್ಟಿರ್ತಾರೆ, ವಿಷಯನೂ ಸಾಣೆ ಹಿಡ್ಕೊಂಡ್ಬಂದ್ಬಿಟ್ಟಿರ್ತಾರೆ. ಅದ್ರ ಮಧ್ಯದಲ್ಲಿ ನಾವೇನಾದ್ರು ಮೂಗು ತುರಿಸಿ ಮಾತಾಡಿದ್ವಿ ಅಂದರೆ ನಿಮ್ಮ ಕೈಲೆಲ್ಲ ಅಪಾಸಕ್ಕೊಳಗಾಗ್ತೀವಿ. ಇವರೇನೇ ಶಾಸಕರು ಸಚಿವರು ಈ ಮಾತಾಡೋಕ್ಕೆ ಬರೋದು, ಸ್ವಾಮಿಗಳು ಇಷ್ಟು ಚೆನ್ನಾಗಿ ಮಾತಾಡಿರ್ತಾರೆ. ಅದರಿಂದಲೇ ನಮಗೆಲ್ರಿಗೂ ಸ್ವಾಮಿಗಳು ಅಂತ ಅವ್ರು ಮಾಡ್ಕೊಂಡ್ರು. ಅದಕ್ಕೆ ಜ್ಞಾನಕ್ಕೆ ಮಿಗಿಲಾದಂಥ ಒಂದು ಶಕ್ತಿ ಯಾವುದೂ ಇಲ್ಲ ಅನ್ನೋದನ್ನು ಇಡೀ ವಿಶ್ವಕ್ಕೆ ವಿಶ್ವಜ್ಞಾನಿಯಾದಂಥ ಬಾಬಾ ಸಾಹೇಬರು ಕೊಟ್ಟಂಥ ಒಂದು ಕೊಡುಗೆಯ ಕೂಸುಗಳು ನಾವು. ಅವರಿಂದ ನಾವೆಲ್ಲ ಒಂದು ಸಂತೋಷದ ವಿಚಾರ, ಎಲ್ಲ ವರ್ಗದವರು ಇಲ್ಲಿ ಬಂದು ಸೇರಿದಿರಲ್ಲ, ನಿಮ್ಮೆಲ್ರಿಗೂ ನಾನು ಕೋಟಿ ಕೋಟಿ ನಮನಗಳು. ಇದು ಭಾರತ, ಈ ದೇಶ ಸಾಗಬೇಕಾಗಿರ್ತಕ್ಕಂಥ ಹಾದಿ ಇದಾಗಿದೆ. ಒಪ್ಕೋಬೇಕಾಗಿರ್ತಕ್ಕಂಥದ್ದು ಇದೆ. ಇದನ್ನೇ ಬಾಬಾ ಸಾಹೇಬರು ಸಂವಿಧಾನದಲ್ಲಿಟ್ಟಿರ್ತಕ್ಕಂಥದ್ದು. ವಿಶ್ಲೇಷಣೆ ಮಾಡುವಂಥ ಅವಶ್ಯಕತೆ ಇಲ್ಲ. ಆಚರಣೆಯನ್ನು ಮಾಡ್ತಾ ಇರ್ತಕ್ಕಂಥ ನೀವು ಜವಾಬ್ದಾರರು. ಎಲ್ಲಿದ್ದೀರಿ ನೀವು? ಕೇಂದ್ರ ಜಾಗದಲ್ಲಿದ್ದೀರಿ. ಯಾವುದು ಕೇಂದ್ರ? ರಾಜ್ಯದ ಆಡಳಿತ ಕೇಂದ್ರದ ರೂವಾರಿಗಳು ಯಾರು? ನಿಮ್ಮಿಂದನೇ ತಾನೇ ಆದೇಶ ಬರೋದು. ಪ್ರಿಯಾಂಕ್ ಖರ್ಗೆ ಅವರ ಆದೇಶದ ಪ್ರಕಾರ ಅಂತ ಬರಲ್ಲ. ಏನಂತ ಬರ್ತದೆ? ರಾಜ್ಯಪಾಲರ ಆಜ್ಞಾನುಸಾರ ಅಂತ ಅಂದ್ಬಿಟ್ಟು ಅಧೀನ ಕಾರ್ಯದರ್ಶಿ ಆದೇಶ ಕೊಡೋರು. ಈ ಎಲ್ಲ ಮುದ್ರೆ ಇಟ್ಕೊಂಡಿರೋಂಥ ಜವಾಬ್ದಾರಿ ನೀವು ಎಲ್ಲ ಇಲಾಖೆಗಳು. ಅಲ್ಲೇ ಹೇಳೋದು ಒಂದು
ಹೋಗಿ ಬಂದ್ಬಿಡೋಣ ಅಂತ ನಾನು ಬಂದೆ. ಯಾಕಂದರೆ ಮುಖ ತೋರಿಸ್ಲಾರ್ದೆ ಬೈಸ್ಕೊಳೋದ್ಕಿಂತ ಮುಖ ತೋರಿಸಿ ಬೈಸ್ಕೊಳೋದು ಬೆಟ್ರು ಅಂತ ನಾನು ಅಷ್ಟೇ. ದಯವಿಟ್ಟು ಕ್ಷಮಿಸಬೇಕು. ಆದರೆ ಮೊನ್ನೆ ನಡೆದಂಥ ಚುನಾವಣೆಯಲ್ಲಿ, ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ತಾವು ಗಮನಿಸಿರ್ಬೋದು, ರಾಹುಲ್ ಗಾಂಧಿಯವರು ಮತ್ತು ವಿಶೇಷವಾಗಿ ಖರ್ಗೆ ಸಾಹೇಬರು ದೇಶ ಉದ್ದಕ್ಕೂ ಭಾಷಣ ಮಾಡಬೇಕಾದ್ರೆ ಒಂದು ಕೆಂಪು ಪುಸ್ತಕ ಮತ್ತು ಒಂದು ನೀಲಿ ಪುಸ್ತಕ ತೋರಿಸಿ, ತಾವು ದಯವಿಟ್ಟು ಈ ಪುಸ್ತಕವನ್ನು ಉಳಿಸೋಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು, ತಾವು ನಮಗೆ ಮತ ನೀಡಿದ್ರೆ, ನಮಗೆ ಶಕ್ತಿ ನೀಡಿದ್ರೆ ಈ ಪುಸ್ತಕ ಉಳಿಯುತ್ತೆ ಅಂತ ಎಲ್ಲ ಕಡೆ ಹೇಳ್ಕೊಂಡು ಓಡಾಡಿದ್ರು. ಆ ಪುಸ್ತಕ ತಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಬಾಬಾ ಸಾಹೇಬ್ರವರ ಬರೆದಿರುವಂಥ ಒಂದು ಸಂವಿಧಾನ. ಯಾಕಂದರೆ ಈ ಚುನಾವಣೆ ಸಾಧಾರಣ ಚುನಾವಣೆ ಆಗಿರಲಿಲ್ಲ. 75 ವರ್ಷದಿಂದ ನಾನು ಚುನಾವಣೆ ಮಾಡ್ಕೊಂಡು ಬಂದಿದ್ದೇವೆ. ಆದರೆ ಈ ಚುನಾವಣೆ ಭಾಳ ಮಹತ್ವದ ಯಾಕೆ ಆಗಿತ್ತು ಅಂದರೆ, ಇದರಲ್ಲಿ ಬುದ್ಧ ತತ್ವ, ಬಸವಣ್ಣನವರ ತತ್ವ ಮತ್ತು ಬಾಬಾ ಸಾಹೇಬ್ರವರ ಸಂವಿಧಾನವನ್ನು ಉಳಿಸುವ ನಿಟ್ಟಿನಲ್ಲಿ ಈ ಚುನಾವಣೆ ಆಯಿತು. ಮತ್ತು ವೈಯಕ್ತಿಕವಾಗಿ ಹಾಗೂ ಬಹಳಷ್ಟು ಜನರ ಪರವಾಗಿ ನಿಮ್ಮೆಲ್ಲರ ಪ್ರಾಮಾಣಿಕ ಪ್ರಯತ್ನದಿಂದ ಆ ಕೆಲಸ ಸ್ವಲ್ಪ ಮಟ್ಟಿಗೆ ಆಗಿದೆ ಅಂತ ನಾನು ನಿಮ್ಗೆ ಅಭಿನಂದನೆಯನ್ನು ನಾನು ಸಲ್ಲಿಸ್ತಾ ಇದ್ದೀನಿ. ಆದರೆ ದುರ್ದೈವ ನೋಡಿ, ನಿನ್ನೆ ಪಾರ್ಲಿಮೆಂಟ್ನಲ್ಲಿ ನರೇಂದ್ರ ಅಣ್ಣ ತಾವು ಗಮನಿಸಿದ್ರು ಇಲ್ಲ, ಒಬ್ಬ ಸಚಿವರು ಎದ್ದು ನಿಂತು ವಿರೋಧ ಪಕ್ಷದ ನಾಯಕರ ಜಾತಿ ಕೇಳ್ತಾರೆ ಪಾರ್ಲಿಮೆಂಟ್ನಲ್ಲಿ. ನಿನ್ನೆದು ಏನಿದೆ, ನೂರಾರು ವರ್ಷದಲ್ಲ, ಯೆಸ್ಟರ್ಡೇಸ್ ಮ್ಯಾಟರ್. ನಿಮ್ಮ ಜಾತಿ ಏನೋ ನಿಮ್ಗೆ ಗೊತ್ತಿಲ್ವಾ ಅಂತ. ಯಾಕೆ ಜಾತಿ? ನಾವು ಸಮೀಕ್ಷೆ ಕೇಳ್ತಾ ಇದ್ದೀವಿ, ಕಾಸ್ಟ್ ಸೆನ್ಸಸ್ ಕೇಳ್ತಾ ಇದ್ದೀವಿ ಅಂತ. ಎಷ್ಟು ದುರ್ದೈವ ನೋಡಿ, 2500 ವರ್ಷ ಆಗಿದೆ ಭಗವಾನ್ ಬುದ್ಧ ಅವ್ರು ಬಂದು, 900 ವರ್ಷ ಆಗಿದೆ ಬಸವಣ್ಣನವ್ರು ಬಂದು, 75 ವರ್ಷ ಆಗಿದೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಬಂದ್ರಿ. ಆದರೂ ಕೂಡ ನಮ್ಮ ಹೋರಾಟ ಇನ್ನು ಸಂವಿಧಾನದ ಸಮಾನತೆಗೆ ಮತ್ತು ಒಂದು ಸ್ವಾಭಿಮಾನದ ಬದುಕಿಗೆ ನಿಂತಿಲ್ಲ. ಇವತ್ತು ನಾವು ಈಗ ಬಂದು ಕೂತಾಗ ನರೇಂದ್ರ ಸ್ವಾಮಿ ಅಣ್ಣ ಅವ್ರು ಹೇಳಿದ್ರು, ಈಗ ಸರ್ಕಾರದ ಮುದ್ರಣೆ ಬಿತ್ತು, ಆದರೆ ಆ ಮುದ್ರಣೆಗೆ ಅವಕಾಶ ಮಾಡಿಕೊಟ್ಟಿದ್ದು ನೀವು. ಇವತ್ತು ನಾವಿಲ್ಲಿ ಹಿಂಗೆ ಕೋಟ್ ಹಾಕೊಂಡು ಬಂದು ನಾನು ಮಾತನಾಡ್ತಾ ಇದ್ದೀನಿ ಅಂದರೆ ಅದು ಸಂವಿಧಾನದ ಕೊಡುಗೆ, ಬಾಬಾ ಸಾಹೇಬ್ರ ಕೊಡುಗೆ, ನಿಮ್ಮೆಲ್ಲರ ಆಶೀರ್ವಾದ.
ಭಾರತ ರತ್ನ ಸಂವಿಧಾನ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 133ನೇ ಜನ್ಮ ದಿನಾಚರಣೆಯನ್ನು ಕರ್ನಾಟಕ ಸರ್ಕಾರ ಸಚಿವಾಲಯದ ಕ್ಲಬ್ನಲ್ಲಿ ಆಯೋಜನೆ ಮಾಡಲಾಗಿತ್ತು. ಕರ್ನಾಟಕ ಸರ್ಕಾರದ ಮಾನ್ಯ ಸಚಿವರಾದ ಸನ್ಮಾನ್ಯ ಶ್ರೀ ಪ್ರಿಯಾಂಕ ಖರ್ಗೆ ಅವರು ಆಗಮಿಸಿದ್ರು, ಸನ್ಮಾನ್ಯ ಶ್ರೀ ನರೇಂದ್ರ ಸ್ವಾಮಿ ಅವರು ಆಗಮಿಸಿದ್ರು, ಪರಮಪೂಜ್ಯ ಜ್ಞಾನಪ್ರಕಾಶ್ ಸ್ವಾಮೀಜಿಗಳಾಗಿ ಆಗಮಿಸಿದ್ರು. ಕರ್ನಾಟಕ ಸರ್ಕಾರ ಸಚಿವಾಲಯದ ಎಲ್ಲ ಅಧಿಕಾರಿ ನೌಕರರು ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಾರೆ. ಅವರೆಲ್ಲರಿಗೂ ನಾನು ತುಂಬ ಹೃದಯದ ಅಭಿನಂದನೆಗಳನ್ನು ಸಲ್ಲಿಸ್ತಾ ನನ್ನ ಮಾತನ್ನು ಮುಕ್ತಾಯ. ನೌಕರರಿಗೆ ಏನಿತ್ತು, ಪೇ ಸ್ಕೇಲ್ ಇತ್ತು, ಸರ್ಕಾರ ಕೊಟ್ಬಿಟ್ಟಿದೆ. ಹಾಗಾಗಿ ನಾವು ಸರ್ಕಾರನ ಇಲ್ಲ ಅಭಿನಂದಿಸಲೇಬೇಕು. ಬೇರೆ ಏನು ನಮ್ದು ಬೇಡಿಕೆ ಇರಲಿಲ್ಲ. ಬೇಡಿಕೆ ಇದ್ದಿದ್ದೇ ಪೇ ಸ್ಕೇಲು. ಪೇ ಸ್ಕೇಲ್ ಕೊಟ್ಟಿದ್ಮೇಲೆ ಘನ ಸರ್ಕಾರವನ್ನು ನಾವು ಅಭಿನಂದಿಸಿದ್ದೇವೆ ಮತ್ತು ಬೇರೆ ಒಂದು ಕಾರ್ಯಕ್ರಮದಲ್ಲಿ ನಾವು ಅಭಿನಂದಿಸಲಿಕ್ಕೆ ಹೊರಡ್ತಾ ಇದ್ದೀವಿ. ಇಲ್ಲಿ ಏನಂತಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ವಿಚಾರಧಾರೆಗಳನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಚಿಂತನೆಗಳನ್ನ ಎಲ್ಲರ ಮೂಲಕ, ಅಂದ್ರೆ ಒಂದು ಸಭಾ ಸಮಾರಂಭದ ಮೂಲಕ ಅವರ ಚಿಂತನೆಗಳನ್ನ ಪಸರಿಸಬೇಕು, ಡಿಸ್ಪರ್ಸ್ ಮಾಡಬೇಕು, ಅವರನ್ನ ನೆನ್ಸ್ಕೊಬೇಕು. ಪ್ರತಿ ವರ್ಷ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಜಯಂತಿ ಮಾಡ್ತಕ್ಕಂಥ ಉದ್ದೇಶ ಏನು ಅಂದ್ರೆ, ಅವರ ಚಿಂತನೆಗಳು, ಅವರ ಆಲೋಚನೆಗಳನ್ನ ಸಾಕಾರಗೊಳ್ತಿದ್ದಾವ ಇಲ್ವಾ ಅಂತಕ್ಕಂಥದ್ದನ್ನ ನಾವು ತಿಳ್ಕೊಬೇಕಾಗ್ತದೆ. ನಮ್ಗೆ ವಿಚಾರನೇ ಗೊತ್ತಿಲ್ಲ ಅಂದ್ರೆ ಸಾಕಾರ ಮಾಡ್ಲಿಕ್ಕೆ ಆಗೋದಿಲ್ಲ.